ಟ್ರಂಪ್ ಗೇಟ್ಸ್ ಮಾಸ್ಕ್ ಹೇಳಿಕೆ, ನಾನಿಲ್ಲದಿದ್ದರೆ ಅವನು ಎಲ್ಲಿ ಗೆಲ್ಲುತ್ತಿದ್ದ? ವಾಷಿಂಗ್ಟನ್, ಜೂನ್ ಏಳು. ಸಾಮಾಜಿಕ ಜಾಲತಾಣದಲ್ಲಿ ಮತ್ತೆ ಒಮ್ಮೊಮ್ಮೆ ಭಾರೀ ಹೇಳಿಕೆಯಿಂದ ಸುದ್ದಿಯಲ್ಲಿರುವ ಎಲಾನ್ ಮಾಸ್ಕ್ ಈ ಬಾರಿಯೂ ಮಾಜಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಬಗ್ಗೆ ಪ್ರಚಂಡ ಹೇಳಿಕೆಗೆ ಕೈಹಾಕಿದ್ದಾರೆ. ಟ್ರಂಪ್ ಗೇಟ್ಸ್ ಹಳೆಯ ಟ್ವಿಟರ್ ಇದ್ದದ್ದು ನಿಜ, ಆದರೆ ನಾನಿಲ್ಲದಿದ್ದರೆ ಅವನು ಎಲ್ಲಿಯ ಮಾತು ಗೆಲ್ಲುತ್ತಿದ್ದ ಎಂದು ಮಾಸ್ಕ್ ಸವಾಲಾಗಿ ಹೇಳಿದ್ದಾರೆ. ಟ್ರಂಪ್ ಭಾರೀ ಪ್ರಮಾಣದಲ್ಲಿ ಎಕ್ಸ್ ಮೂಲಕ ತನ್ನ ಅಭಿಮಾನಿಗಳಿಗೆ, ಮತದಾರರಿಗೆ ಮತ್ತು ಲೋಕವನ್ನೇ ತಲುಪುತ್ತಿದ್ದರೆಂಬುದು ನಿಜ. ಆದರೆ ಎಕ್ಸ್ ಅನ್ನು ಹೊಸತಾಗಿ ರೂಪಿಸಿ ಅಭಿವ್ಯಕ್ತಿಗೆ ಬೃಹತ್ ವೇದಿಕೆಯೇ ಎಂದು ಪರಿಚಯಿಸಿದ ಮಾಸ್ಕ್ ತನ್ನದೇ ಆದ ಕೊಡುಗೆ ಇದ್ದದ್ದು ಈಗ ಬಹಿರಂಗವಾಗಿ ನೆನೆಸಿಕೊಳ್ಳುತ್ತಿದ್ದಾರೆ. ನಾನು ಟ್ವಿಟರ್ನ ತೆಗೆದುಕೊಂಡು ಎಕ್ಸ್ ಆಗಿ ರೂಪಿಸದಿದ್ದರೆ ಸೆನ್ಸೋರ್ಡ್ ಅಮೆರಿಕಾಗೆ ಮತ್ತೆ ಹಿಂತಿರುಗುತ್ತಿತ್ತೇನೋ ಎಂದು ಅವರು ಹೇಳಿದ್ದಾರೆ. ಈ ಮಾತುಗಳು ಟ್ರಂಪ್ ಬೆಂಬಲಿಗರಲ್ಲಿ ಉತ್ಸಾಹ ಹೆಚ್ಚಿಸಿದರೂ ಕೆಲವರಲ್ಲಿ ಚರ್ಚೆಗೆ ಎಳೆದಿವೆ. ಮಾಸ್ಕ್ ವಾಸ್ತವಕ್ಕೂ ಮೀರಿ ಮಾತಾಡುತ್ತಿದ್ದಾರೆ ಎಂಬ ಟೀಕೆಗಳೂ ಕೇಳಿಬರುತ್ತಿವೆ. ಇದು ಎರಡು ನೈಜ ಪ್ರಭಾವಶಾಲಿಗಳ, ರಾಜಕೀಯದ ಟ್ರಂಪ್ ಮತ್ತು ತಂತ್ರಜ್ಞಾನದ ಮಾಸ್ಕ್ ನಡುವಿನ ಮಾಧ್ಯಮ ಕವಾಯತು ಎಂದು ವಿಶ್ಲೇಷಕರ ಅಭಿಪ್ರಾಯ.